ಏನು ಆಗಲ್ಲ, ಸುಮ್ಮನೆ ಸಾವಿತ್ರಿ, ಅಳ್ಬೇಡ. ಹಾಂ, ಏನಾಗಿ ಆ ಹುಡುಗರು ಹೊರಟೋಗ್ಬಿಟ್ರಲ್ಲೇ? ಇಲ್ಲೇ ಯಾಕೆ ಪಕ್ಕದಾಗ ಇರೋದು ಆ ಹುಡುಗರು? ಮವ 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 ಮವ, ಎದ್ದೇಳ್ ಮವ, ಯಾಕೆ ಹಿಂಗೆ ಅಳ್ತಾ ಇದೀಯ ನೀ ನನ್ನ? ಎದ್ದೇಳ್ ಮವ. ಅಮ್ಮ, ಚಿಚ್ಚಿ ಕಣ್ಬಿಟ್ಟು ಕಣ್ಬಿಟ್ನು ನಮ್ಮ ಯಜಮಾನು.
ರಾಮು, ಸಾವಿತ್ರಿಯ.
ಮವ, ಯಾಕೆ ಮವ ಮರಕ್ಕೆ ಬೇಡ ಅಂದ್ರೆ ಯಾಕ್ಬಿಟ್ಟೆ ನೀನು?
ಯಾವ ಮರ್ಕ? ಹಾಂ, ಯಾವ ಮರ್ಕು ಎಕ್ಕಿಲ್ಲ. ಅವತ್ತು ಸರೋಜಿ ರೇಣುಕಮ್ಮನ ಹತ್ರ ಕಾಸುಗಳು ಇಸ್ಕೊಂಬ ಹೋಗು ಅಂತ ಕಳಿಸಿದ್ಲು. ನಾನು ಹೋದ್ನೆ, ಅಯ್ಯಮ್ಮನಿಲ್ಲ ಅಂತ ವಾಪಸ್ ಬರ್ತಾಯಿದ್ರೆ ನಾನು ಆ ಹುಲಿ ಹೊಳ್ಸ್ಕೊಂಬಂದ್ಬಿಡ್ತು. ಆ ಲಾರಿ ಒಳಗೆ ನಾನು ಎಕ್ಬಿಟ್ಟೆ. ಆ ಲಾರಿ ಎಲ್ಲೋ ದೂರ ಹೊರಟೋಗ್ಬಿಡ್ತು.
ಲೇ, ಹಿಂದಿಂದೆಲ್ಲ ಜ್ಞಾಪಕ ಬಂದ್ಬಿಡ್ತಲ್ಲೇ ಸಾವಿತ್ರಿ. ಚಿಕ್ಕೋನೆ, ಲೇ ಹೋಗ್ಲಿಲ್ಲ ಸಾವಿತ್ರಿ, ನಿನ್ನ ಅದೃಷ್ಟ ಚೆನ್ನಾಗದೆ. ಆಮೇಲೆ ಏನಾಯ್ತು ಮವ? ನೀನ್ ಲಾರಿನಾಗ ಹೋದಲ್ಲ, ಆಮೇಲೆ ಏನಾಯ್ತು?
ಏ, ಒಬ್ಬರ ಮನೆಗಿದ್ನಿ ನಾನು, ಲಚ್ಚಿ ಅಂತ ಇದ್ಲು. ಅವಳು ಮೇಲೆ ನೀರು ಬರ್ತಾಯಿದ್ರೆ ಅಲ್ಲಿ ನೋಡ್ಸಕ್ಕೆ ಕರ್ಕೊಂಡು ಹೋದ್ಲು. ನಾನು ಅಲ್ಲಿಂದ ಬಿದ್ದೋಗ್ಬಿಟ್ಟೆ. ಹ್ಞೂ, ಅಲ್ಲಿ ನೀರಾಗಿ ಬಿದ್ದೋಗ್ಬಿಟ್ಟೆ ನೋಡಿ, ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಈಜ್ಕೊಂಡು. ಅಯ್ಯೋ.
ನೀನ್ ಅಲ್ಲಿ ನೀರಾಗ ಬಿದ್ದೋಗಿದ್ಕೆ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ?
ಹ್ಞೂ ಸಾವಿತ್ರಿ, ಅಲ್ಲಿ ನೀರಾಗಿ ಬಿದ್ದೋಗಿರೋದು ನೋಡಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಎಲ್ಲ ಅಪ್ಪನ, ಎಲ್ಲ ಅಮ್ಮನ? ಹಾಂ ರಾಮ, ನಮ್ ರಾಮ ಬಂಗಾರ ಬಂಗಾರ ರಾಮ.
ಮವ, ಇವಾಗ ತಲೆನೋವು ಏನಿಲ್ಲ ನಿಂಕ?
ಇಲ್ಲ ಇಲ್ಲ, ನಾನು ಚೆನ್ನಾಗಿದ್ದೀನಿ. ಅಪ್ಪನ ಅಮ್ಮನೆಲ್ಲ, ಗುಂಡೋಡಮ್ಮನೆಲ್ಲ, ಸರಸ್ವತಿ ಎಲ್ಲ?
ಸರಸ್ವತಿಗ ಇಬ್ಬರು ಮಕ್ಳಾಗವ್ರೆ ಮವ, ಒಂದ್ ಹೆಣ್ಮಗು ಒಂದ್ ಗಂಡ್ಮಗು.
ಓ ಹೌದಾ? ನಡಿ ನಡಿ, ನೋಡಕ್ ಹೋಗೋಣ ನಡಿ.
ಹೋಗಿ ಅಂತ ಹೋಗಿ ಅಂತ ಸುಧಾರ್ಸ್ಕಪ್ಪ.
ಅತ್ತೆ, ನೀನು ಯಾವಾಗ ಬಂದೆ?
ನಾನಾ ಅವಾಗೇನ ಬನ್ನಪ್ಪ, ಸುಧಾರ್ಸ್ಕ ಹೋಗಿ ಅಂತೆ.
ಇಲ್ಲ ಅತ್ತೆ, ನಮ್ಮ ಅಪ್ಪನ, ನಮ್ಮ ಅಮ್ಮನ, ಗುಂಡೋಡಮ್ಮನ, ಆಮೇಲೆ ನಮ್ಮ ದೊಡ್ಡವನ್ನ, ಸರೋಜಿನ ಎಲ್ಲ ನೋಡ್ಬೇಕು ನಾನು. ನಮ್ಮ ಸರಸ್ವತಿ ಮಕ್ಕಳನ್ನ ಎಲ್ಲ ಹೆಂಗವ್ರೆ ನೋಡ್ಬೇಕು, ಹೋಗ್ಬೇಕು. ಬಾ ಸಾವಿತ್ರಿ, ಹೋಗೋಣ ನಡಿ. ರಾಮ, ಊರ್ಗ್ ಹೋಗೋಣ. ಯಾಕ?
ನಾಗಿ, ಅದ್ಯಾಕೆ ಅಕ್ಕ? ಇವನ್ಕ ಬುದ್ಧಿ ಬಂದ್ಬಿಡ್ತಲ್ಲಕ್ಕ, ಇವ್ನು ಇಲ್ಲಿ ಇರ್ತಾನ? ಇರಲ್ಲ, ಅವನು ಊರ್ಕೋಬೇಕು ಊರ್ಕೋಬೇಕು ಅಂತ ಗಲಾಟೆ ಮಾಡ್ತಾನಲ್ಲಕ್ಕ. ಅಯ್ಯೋ ಹೌದಲ್ಲೇ, ನಾನು ಮರ್ತಾ ಹೋಗ್ಬಿಟ್ನಿ ನೋಡಿ. ಇವಾಗ ಹೇಳ್ತಾವನ ಅಪ್ಪ ನಮ್ಮನ್ನ ನೋಡ್ಬೇಕು ಅಂತ. ಹಾಂ, ನೀನು ಇರ್ತಾನಕ್ಕ ಇವನಿಲ್ಲೇ? ಊರ್ಕೊಳ್ತಾನೆ, ಏನಕ್ಕ ಮಾಡೋದು?
ಸಾವಿತ್ರಿ ನಡೀರಿ, ಊರ್ಗ್ ಹೋಗೋಣ ನಡೀರಿ ನಡೀರಿ. ಹ್ಞೂ, ಅಪ್ಪನ ತೋಟಕ್ಕೆ ಏನು ಬೆಳೆ ಇಕ್ಕವನೆ?
ಕ್ಯಾರೆಟ್ ಆಗೈತ್ ಮವ.
ಹ್ಞೂ ನಡೀರಿ ನಡೀರಿ. ರಾಮ ನಡಿ. ಯಾಕೋ?
ಏನಕ್ಕ ಮಾಡೋದು? ಹಾಂ, ನೀನು ಅವನು ಏನು ಹೇಳೋದು ಒಪ್ಪಲ್ಲ. ನೀ ಎಂತ ಕೆಲಸ ಆಗೋಯ್ತು? ನಂಗೆ ಮಹೇಶ್ ಒಂದು ನಾಲ್ಕು ಕಾಲು ಬಿದ್ದಿದ್ದೆ ನಾನು ಇಷ್ಟೊಂದು ಬೇಜಾರು ಮಾಡ್ಕೊಂತ ಇರಲಿಲ್ಲಕ್ಕ. ನಮ್ಗೆ ಏನಂತ ಇದು ಮಾಡ್ತಾರಕ್ಕ ಹೆಣ್ಣು ಕೊಡೋರು. ಹಣ್ಣಕ್ಕಾದ್ರೆ ಒಂದು ಗೌರವ ಐತೆ, ಒಂದು ಬೆಲೆ ಐತೆ, ಹಾಂ ಕೊಡ್ತಾರೆ. ನಿಮ್ಗೆ ಏನಕ್ಕ ಮಾಡೋದು? ನಾನು ಎಲ್ಲಂತ ಹೋಗಿ ಹುಡುಕ್ಲಕ್ಕ ಅವನ್ಕ?
ಹ್ಞೂ, ಏನು ಮಾಡೋಕ್ಕಾಗಲ್ಲ. ಚಿಕ್ಕೋನು ನಾವು ಊರಿಗೆ ಹೋಗ್ಬೇಕಂತ ಗಲಾಟೆ ಮಾಡ್ತಾವನೆ. ಏನೋ ಒಂದು ದಾರಿ ಆತೈತಿರು.
ಸಾವಿತ್ರಿ, ಅಯ್ಯಮ್ಮನಾರು?
ನನ್ನ ತಂಗಿನಪ್ಪ ಚಿಕ್ಕೋನೆ. ಚಿಕ್ಕೋನೆ, ಹೆಂಗಿದ್ಯೋ? ಚೆನ್ನಾಗಿದ್ಯೇನೋ?
ಹ್ಞೂ, ಚೆನ್ನಾಗಿದ್ದೀನಿ. ಯಾರು ಅಂತ ತಿಳಿಲ್ಲ ನಂಕ.
ನಾನು ನಿಮ್ಮ ಸೋದರತ್ತೆ.
ನಮ್ಮತ್ತೆ ಒಬ್ಳೇ ಅಲ್ಲ ಇರೋದು?
ಇಲ್ಲಪ್ಪ, ನಾವು ನಾಲ್ಕು ಜನ, ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು.
ಯಾರು ಹೇಳೇ ಇಲ್ಲ ನಮ್ಕ ಇನ್ನೊಬ್ರು ಸೋದರತ್ತೆ ಅವಳೆ ಅಂತ.
ಅದೇನೋ ಹಿಂಗೆ ಕಾರಣಾಂತರದಿಂದ ದೂರ ಇದ್ಲು ಇಷ್ಟು ದಿನದಿಂದ. ಏನು ಮಾಡೋಕ್ಕಾಗಲ್ಲ ಬಿಡು, ಅದೆಲ್ಲ ನಿಂಗೆ ನಿಧಾನವಾಗಿ ತಿಳಿತದೆ.
ಓ ಹೌದಾ? ಇದೇನು ಇಲ್ಲಿದ್ದೀರಿ ನಾವು ನಮ್ಮನೆ ಇಲ್ಲ?
ನಿಮ್ಮನೆ ಊರಾಗ ಅದೇ ಊರಾಗ.
ಹ್ಞೂ, ಈ ಅತ್ತೆನೂ ಕರ್ಕೊಂಡ್ರೆ ಹೋಗೋಣ, ಊರ್ಗೆ ಹೋಗೋಣ.
ನಾನು ಬರಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ.
ಓ ಹೌದಾ? ಸಾವಿತ್ರಿ ಅತ್ತೆ ಬರ್ರಿ, ನಾವು ಹೋಗೋಣ ಬರ್ರಿ. ಫಸ್ಟ್ ನಾನು ನಮ್ಮ ಅಪ್ಪನ ನೋಡ್ಬೇಕು. ಹ್ಞೂ.
ಚಿಕ್ಕೋನೆ.
ಏನತ್ತೆ?
ಒಂದೆರಡು ದಿವಸ ಇವ್ರ ಮನೆಗೆ ಇರಪ್ಪ. ಇವ್ರಿಗೆ ಮಕ್ಳಿಲ್ಲ ಏನಿಲ್ಲ ಪಾಪ. ಇವ್ರಿಗೆ ಏನೇನು ಕೆಲಸ ಮಾಡ್ಕೊಟ್ಕೊಂಡ್ವಾ, ಇಲ್ಲೇ ಇರಪ್ಪ ಒಂದೆರಡು ದಿವಸ.
ಅಯ್ಯೋ ಆಗಲ್ಲ ಅತ್ತೆ, ಆಗಲ್ಲ. ನಾನು ನಮ್ಮ ಅಪ್ಪನ ನೋಡಬೇಕು. ಹ್ಞೂ ಆಗಲ್ಲ, ನಾನು ಇರಲ್ಲ. ನಮಗೂ ಮನೆ ಅದಲ್ಲ. ಹ್ಞೂ, ತೋಟದಾಗ ದೊಡ್ಡವನು ಒಬ್ಬನೇ ಒದ್ಲಾಡ್ತಾ ಇರ್ತಾನೆ. ನಾನು ಹೋಗ್ಬೇಕು. ಇಲ್ಲ ಇಲ್ಲ, ಇರೋಕ್ಕಾಗಲ್ಲ. ನಮಗೂ ತೋಟ ಅದೇ, ಮನೆ ಅದೇ. ಹಾಂ, ಹೋಗ್ಬೇಕು ಹೋಗ್ಬೇಕು. ಎಷ್ಟು ದಿನ ಆಯಿತು ನಾನು ಮನೆ ಬಿಟ್ಟು ಬಂದು. ಫಸ್ಟ್ ಮನ್ಕೋಬೇಕು.
ಚಿಕ್ಕೋನೆ, ಒಂದೆರಡು ದಿವಸ ಇಲ್ಲಿರಪ್ಪಲೇ, ನಿನ್ ಕಾಲು ಕಣ ಬೀಳ್ತೀನಿ.
ಅದೇ ಅಳ್ಬೇಡ, ಕಲ್ದಿರಿಡು, ಅಳ್ಬೇಡ. ನಾನು ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ ಬಿಡು. ಏನು ನಿಮ್ಮ ತೋಟದಾಗ ಬೆಳಿಬೇಕಂದ್ರೆ ದೊಡ್ಡವನ್ನೆಲ್ಲ ಕರ್ಕೊಂಡ್ ಬರ್ತೀನಿ ಅಪ್ಪ ನಮ್ಮ ಅಪ್ಪನ್ನ ಎಲ್ಲ. ಹ್ಞೂ, ನೀನು ಅಳ್ಬೇಡ, ನೀನು ಏನು ಯೋಚನೆ ಮಾಡಬೇಡ, ಸುಮ್ಮನೆ ಯಾಕೆ ಅಳ್ತಾ ಇದೀಯಾ? ಅಯ್ಯೋ ನೋಡತ್ತೆ ಹೆಂಗೆ ಅಳ್ತಾವಳೆ.
ಚಿಚೆ ಅಲ್ಬೇಡ, ಸುಮ್ಮನೆ ಚಿಚೆ ಅಲ್ಬೇಡ. ಏನೋ ಒಂದು ವ್ಯವಸ್ಥೆ ಮಾಡ್ದಿರತ್ತೆ, ಸುಮ್ಮನೆ ಇರುವ.
ಹ್ಞೂ, ಏನೋ ಒಂದು ವ್ಯವಸ್ಥೆ ಮಾಡಿ ಆತೈತೆ. ನಮ್ಮ ಅಪ್ಪನ ಕೇಳ್ಬಿಟ್ರೆ ಸಾಕು, ಬಂದ್ಬಿಡ್ತಾನೆ ನಮ್ಮ ಅಪ್ಪನ. ಬಂದು ಎಲ್ಲ ಕೆಲಸ ಮಾಡ್ಕೊಡ್ತಾನೆ. ಯಾಕೆ ನೀನು ನಮ್ಮ ಅಪ್ಪನ ಹತ್ರ ಏನು ಹೇಳಿಲ್ಲ? ಹಾಂ, ನಮ್ಮ ಅಪ್ಪನ ಎಲ್ಲರಿಗೂ ಉಪಕಾರ ಮಾಡ್ತಾನೆ. ಹ್ಞೂ, ನಮ್ಮ ಅಪ್ಪನ ಕೇಳು. ಅತ್ತೆ ಅಳ್ಬೇಡ, ಸುಮ್ಮನೆ ಇರು. ಇವಾಗ ನಾವು ಹೋಗಿ ನಮ್ಮ ಅಪ್ಪನ ಕೇಳ್ತೀರಿ.
ಚಿಕ್ಕೋನೆ ಇವಾಗ ಅಲ್ಲಿಗೆ ಹೋದ್ರೆ ಮಹೇಶ್ ನನ್ನಿಂದ ದೂರ ಆಗ್ಬಿಡ್ತಾನೆ. ಇದ್ಯಾಕೆ ಚಿಚೆ, ನಿನ್ನ ಮಗ ನಿನ್ನಿಂದ ಅದಂಗೆ ದೂರ ಆಗ್ಬಿಡ್ತಾನೆ? ಅಲ್ಲ ಅಲ್ಲ, ನಾನು ಏನೋ ಹೇಳಕ್ ಹೋಗಿ ಏನೋ ಹೇಳ್ತಾ ಇದ್ದೀನಮ್ಮ. ಹ್ಞೂ, ಅದೇ ಮಹೇಶ್ ಮದ್ವೆದ ಚಿಂತೆ ನಮ್ಮ ನಂಕ. ಹ್ಞೂ ಚಿಚೆ, ನೀನೇನೋ ಮಂಚ ಇಟ್ಕೊಂಡು ಕೊರಗ್ತಾ ಇದೆಯಾ ಚಿಚೆ? ನಮ್ಮ ಹತ್ರ ಹೇಳ್ ಚಿಚೆ, ಏನಂತ? ನಿಮ್ಮ ಮಂಚಾಗ ಏನೋ ಇಟ್ಕೊಂಡಿದ್ಯಾ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಏನೋ ಮಂಚ ಇಟ್ಕೊಂಡು ಕೊರಗ್ತಾ ಇದೆಯಾ, ನಮ್ಮ ಹತ್ರ ಹೇಳ್ ಚಿಚೆ. ಅಯ್ಯೋ ಹಂಗೇನಿಲ್ಲ ಸಾವಿತ್ರಿ, ನಿನ್ನ ಹತ್ರ ಹೇಳಕ್ ಏನಂತೆ? ಹಾ, ನಿನ್ನ ಹತ್ರ ಮುಚ್ಚಿಕ್ಕೊಂತದ್ದು ಏನೂ ಇಲ್ಲಮ್ಮ, ಏನೂ ಇಲ್ಲ. ನೀನು ಹಂಗೆಲ್ಲ ತಿಳ್ಕೊಂಬೇಡ.
ಹ್ಞೂ, ಇನ್ಯಾಕ ನಡೀರಿ ಅತ್ತೆ, ಬಾತೆ ಅತ್ತೆ, ನೀನು ಹೊಸ ಅತ್ತೆ, ನಡೀರಿ ನಡೀರಿ. ಒಂದೆರಡು ದಿವಸ ನಮ್ಮ ಮನೆಗೆ ಇದ್ಬಿಟ್ಟು ಆಮೇಲೆ ಬಂದ್ರೆ ಆಯ್ತು. ಹಾಕ್ರಿ ಮನೆಗೆ ಬೀಗ, ಹೋಗೋಣ. ಆಮೇಲೆ ನಾನು ದೊಡ್ಡವನು ನಮ್ಮ ಅಪ್ಪನೆಲ್ಲ ಬಂದು ಅದೇನು ಬೆಳೆ ಹಾಕ್ಬೇಕು ಇಕ್ಕಿದ್ರೆ ಆಯ್ತು, ನಡೀರಿ.
ಅವ್ವ, 2 ದಿವಸ ನೀನು ಇಲ್ಲೇ ಇರುಮವ, ಪಾಪ ಚಿಚ್ಚಿ ಒಬ್ಳೆ ದಿಗ್ಲು ಬೀಳ್ತಾಳೆ, ನೀನು ಇಲ್ಲೇ ಇರುಮವ.
ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ ಸಾವಿತ್ರಿ ನಿಂದು. ನಾನು ಅಲ್ಲಿ ನೀರಾಗಿ ಬಿದ್ದಿರೋನು, ಇವಾಗ ಇಲ್ಲಿ ಬಂದಿದ್ದೀನಿ. ಎಷ್ಟು ದಿನ ಆಯ್ತು ನಮ್ಮ ಅಪ್ಪನ ನೋಡಿ. ನಮ್ಮ ಅಪ್ಪನ ನೋಡ್ಬೇಕು ಫಸ್ಟು ನಾನು. ಹ್ಞೂ, ನಾನು ಇಲ್ದಿದ್ಕ ನಮ್ಮ ಅಪ್ಪನ್ಗೆ ಇವಾಗ ಎಷ್ಟು ನೋವಾಗಿತ್ತು ತಿಳಿದ? ಹಾಂ, ಹೋಗ್ಬೇಕಂದ್ರೆ ಹೋಗ್ಬೇಕು ಫಸ್ಟು. ಹೋಗಿ ಫಸ್ಟು ಸರೋಜಿ ಕೇಳಿ ಸರಿಯಾಗಿ ಬಿಡ್ತೀನಿ ನೋಡು. ಹಾಂ, ಅವಳಿಂದನೇ ತಾನೇ ಹಿಂಗೆಲ್ಲ ಆಗಿದ್ದು.
ಅಲ್ಲ ಬಾವ, ನಾನು ಹೇಳೋದು ಒಂಚೂರು ಕೇಳು ಮವ.
ಒಂಚೂರು ಕೇಳಲ್ಲ ನಾನು, ಜಾಸ್ತಿನೂ ಕೇಳಲ್ಲ. ಅಯ್ಯ ಅತ್ತೆನೂ ಕರ್ಕ, ಅತ್ತಿಗೆ ಇಬ್ರು ನಾ ಬರ್ರಿ ಬರ್ರೆ ಬರವಾನ.
ಚಿಕ್ಕೋನೆ, ಏಯ್.
ಚಿಕ್ಕೋನು ಇಲ್ಲ ದೊಡ್ಡವನು ಇಲ್ಲ, ಎದ್ದೇಳ್ ಮಲ್ಕ. ಅಯ್ಯ ಅತ್ತೆನ ಕರ್ಕ ಮನೆಗೆ ಹಾಕ್ರಿ, ಬೀಗ ಹೋಗೋಣ.
ಎಂತ ಕೆಲಸ ಆಗೋಯ್ತು ಲೇನಾಗಿ? ಹಾಂ.
ಯಾಕೋ ರಾಮ ಬರ ಬೇಡ ಅಂತ ಇದ್ಯಾ? ಲೇ ಹೋಗ ನಡಿಯ, ತಾತನ ಅಳ್ತಾ ಇತ್ತ ನಡಿಯ, ಚಿಕ್ಕೋನ ಎತ್ತೋದ್ನಂತ. ಬೇಡ ಬೇಡ ಹೋಗೋಣ. ಹೋಗಿದ ತಕ್ಷಣ ಫಸ್ಟು ಸರೋಜಿಗೆ ಸರಿಯಾಗಿ ಎರಡು ಬಿಗಿತೀನಿ. ಹ್ಞೂ ಹೋಗೋ ದಾರಿಗೆ ಉಂಚು ಬರ್ಲಿ ಅಲ್ಲಿ ಕಿತ್ಕೊಂಡು ಹೋಗ್ತೀನಿ. ಉಂಚು ಬರ್ಲಾಗ ಸರಿಯಾಗಿ ಬಿಗಿತೀನಿ ನೋಡ್ತಾ ಇರು. ಇನ್ನೊಂದ್ಸತಿ ನಾನು ಅಲ್ಕೋಗು ಇಲ್ಕೋಗು ಅಂತ ಹೇಳ್ಕೊಡ್ದು ಸರೋಜಿ. ಹಾಂ ಪಾಪನೇ ಅವಳು ಮಾಡಿದ ಕೆಲಸ ನೋಡ್ದಾ? ಹಾಂ ಅವತ್ತು ಹುಲಿ ಓಡಿಸ್ಕೊಂಡು ಹೋಗ್ದಿದ್ದಿದ್ರೆ ನಾನು ಆ ಲಾರಿ ಕೆಕ್ತಾನೆ ಇರಲಿಲ್ಲ, ಅಷ್ಟು ದೂರ ಹೋಗ್ತಾನೆ ಇರಲಿಲ್ಲ. ಹ್ಞೂ ಅವರು ಮೀನುಗಳು ಊಟ ಇಕ್ತಾರೆ ನಂಕ. ಅಯ್ಯಪ್ಪ ತಿನ್ನಕ್ಕೆ ಆಗಲ್ಲ ನಂಕ, ನಾನು ಊಟನೇ ತಿಂತಾ ಇರಲಿಲ್ಲ ಅಲ್ಲಿ.
ಅಕ್ಕ, ಹ್ಞೂ ಸರಿ ಕರ್ಕೊಂಡು ಹೋಗ್ರಿ. ಇನ್ನೇನು ಮಾಡೋಕ್ಕಾಗ್ತೈತಕ್ಕ? ಯಾವ ಟೈಮ್ಗೆ ಏನೇನು ಆಗ್ಬೇಕು ಅದೇ ಆಗೋದು. ಕರ್ಕೊಂಡು ಹೋಗ್ರಿ. ಏನ ಚಿಕ್ಕಣ? ಅವನಿರಲ್ಲ ಅಂತ ಅವನೇ. ಹಾಂ, ಇನ್ನೇನು ಮಾಡೋದ?
ಸಾವಿತ್ರಿ ಅತ್ತೆ ಬರ್ರಿ ಬರ್ರಿ ಹೋಗೋಣ. ಅತ್ತೆ ನೀನು ಬಾ, ಒಂದೆರಡು ದಿವಸ ಇದ್ಬಿಟ್ಟು ಬರ್ರಿ ಬಾ. ರಾಮ ಬರ ಹೋಗೋಣ. ವಾ ನಿಮ್ಮನ್ನ ಕೂಗ್ತಾ ಇದ್ರೆ ಏನು ಕಲ್ತಾನೆ ಇಲ್ಲೇ, ನಾನೇ ಹೋಗ್ತೀನಿ ಬಿಡು, ಊರ್ಗೆ ಹೋಗ್ತೀನಿ ನಾನು, ನೀವೆಲ್ಲ ಇಲ್ಲೇ ಇರ್ರಿ. ಏ ರಾಮು ನಡಿ ಹೋಗೋಣ.
ಮವ ಇವತ್ತೊಂದು ದಿವಸ ಇಲ್ಲಿ ಇದ್ಬಿಟ್ಟು ಹೋಗೋಣ ಮವ. ಬಾಮವ ಕೂತ್ಕೋ ಬಾಮವ.
ಒಂದು ದಿವಸ ಅಲ್ಲ ಒಂದು ನಿಮಿಷ ನಾನು ಇಲ್ಲಿರಲ್ಲ, ನಾನು ಹೋಗ್ಬೇಕು ನಮ್ಮ ಮನೆಗ. ಹ್ಞೂ
ಲೇ ಚಿಕ್ಕೋನೆ, ಹೇಳ್ ಮಾತು ಕೇಳ, ಇಲ್ಲ ಬೀಳ್ತಾವ ನಿಂಗೆ ಏಟುಗಳ.
ವಾ ನಿಮ್ಗೆ ಒಳ್ಳೆ ಮಾತು ಹೇಳ್ತಾರೆ ಜಾಸ್ತಿ ಐತೆ, ನಾನು ಹೋಗ್ತೀನಿ.
ಮವ ಹೋಗ್ಬೇಡ ಮವ, ನಿಂತ್ಕೊ ಮವ.
ಇಲ್ಲ ಇಲ್ಲ ನಾನು ಹೋಗ್ಬೇಕು.
ಅಕ್ಕ ಇನ್ನೇನು ಮಾಡೋಕತ್ತೈತೆ? ಏನ್ ಬಲ್ವಂತ ಈ ಕಡೆ ಅವನೇನು ಎಳೆ ಮಗ್ವ. ಹೋಗ್ಲಿ ಹೋಗ್ರಕ್ಕ, ದೇವ್ರ ಒಳ್ಳೇದ್ ಮಾಡ್ಲಿ. ನನ್ನ ಮಗ ನನಗೆ ಏನ್ ಬರ್ತಿದ್ರೆ ಅದೇ ಆಗ್ಲಿ. ಚಿಚಿ ಇನ್ನೇನು ಮಾಡೋಕ್ಕಾಗಲ್ಲ, ಹೋಗ್ರಮ್ಮ. ಅಮ್ಮ ನಮ್ಮ ಯಜಮಾನ್ಗೆ ಏನನ್ನ ಹೇಳಮ್ಮ, ನೀನೇ ಹಿಂಗೆ ಕುತ್ಕೊಂಡ್ರೆ ಹೆಂಗಮ್ಮ? ಎಲ್ಲಮ್ಮ ಅವ್ನು ಒಂದೇ ಕಾಲಾಗ ನಿಂತವನಲ್ಲ ಊರ್ಗ್ ಹೋಗ್ತೀನಿ ಅಂತ. ಆ ಅಯ್ಯೋ ಏನಮ್ಮ ಇಂಥ ಇಕ್ಕಟ್ಟಾಗೋಯ್ತು. ಇನ್ನೂ ಒಂದೆರಡು ದಿವಸ ಹಳೇದು ನೆನಪು ಬರ್ದಿದ್ರೇನೆ ಚೆನ್ನಾಗಿರುತ್ತೆ. ಅಕ್ಕ ನನ್ನ ಹಣೆ ಬರೋದು ಚೆನ್ನಾಗಿಲ್ಲ, ಅದಕ್ಕೆ ಇಷ್ಟರಿಂದ ಅವ್ನಿಗೆ ಹಳೇದೆಲ್ಲ ನೆನಪು ಬರ್ದಿದ್ದೇನೋ, ಇವಾಗ ನೆನಪು ಬಂದಿರೋದೇನೋ. ನನ್ನ ಟೈಮ್ ಸರಿಯಿಲ್ಲ ಬಿಡಕ್ಕ. ಎಲ್ಲ ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಮ್ದು ಯಾವಾಗಲೂ ಇದ್ದಿದ್ದೆ ಗೋಳು.
ಸಾವಿತ್ರಿ ಬಾ ಬಾ ಹೋಗೋಣ. ಮುಂದುವರಿಯುವುದು.